ಆಂಟಿ ಇಲ್ಲೆಲ್ಲ ಒಂದು ಸ್ವಲ್ಪ ನೋಡಿ. ಇದು ನಮ್ಮ ಅಜ್ಜಿಯವ್ರ ಮನೆ.
ನಮಸ್ತೆ, ಇವತ್ತು ಶನಿವಾರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ಸೀದಾ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿ ಮನೆಗೆ ಬರಬೇಕಾದ್ರೆ ಸ್ವಲ್ಪ ರೋಡೆಲ್ಲ ಗೊತ್ತಾಗ್ದೇ ಈ ಗೂಗಲ್ ಅಮ್ಮನ ನಂಬ್ಕೊಂಡು ಬೇರೆ ತೊರಳಿಗೆ ಕರ್ಕೊಂಡೋಗಿ ಬಿಟ್ಟರು. ಆಮೇಲೆ ಅವ್ರನ್ನ ಕೇಳಿಕೊಂಡು ನಗರಕ್ಕೆ, ಅಂದರೆ ಚಾಮರಾಜನಗರಕ್ಕೆ ಬಂದು ಅಲ್ಲಿಂದ ನಾವು ತೊರಳಿಗೆ ಬಂದ್ವಿ. 8:30 8:45 ಹಂಗಾಗಿ ನಮ್ಮ ಮಾವ ಫಸ್ಟು 5:30ಗೆ ಎದ್ದು ಪೂಜೆ ಮಾಡಬೇಕಲ್ವ, ಹಂಗಾಗಿ ಊಟ ಮಾಡೋಣ ಫಸ್ಟು ಅಂತ ಊಟ ಮಾಡಿ ಅವ್ರು ಮಲ್ಕೊಳಕ್ಕೆ ಹೋಗ್ತಾರೆ. ನಂತರ ಎಲ್ಲರಿಗೂ ಮುದ್ದೆ ತಿನ್ನಬೇಕು ಅನಿಸ್ತಾಯಿತ್ತು. ಹಂಗಾಗಿ 5ರಿಂದ 6 ಮುದ್ದೆನ ಅಮ್ಮನೇ ಮಾಡ್ತೀನಿ ಅಂತ ಹೋಗಿದ್ದಾರೆ. ಇಲ್ಲಿ ನಮ್ಮ ನಾಗೇಂದ್ರ ಈ ವಿಡಿಯೋನ ಮಾಡ್ತಾ ಇದ್ದಾನೆ. ನಮ್ಮ ಅಜ್ಜಿ ಆಲ್ರೆಡಿ ಬಾದುಷಾ ಎಲ್ಲ ಮಾಡಿಸಿದ್ರು. ಎಷ್ಟೋ ವರ್ಷಗಳಿಂದ ನಮ್ಮ ಮಾವನೇ ಪಾಕ ತೆಗಿಯೋದು ಕಜ್ಜಾಯಕ್ಕೆ, ಹಂಗಾಗಿ ಪಾಕ ಕೂಡ ತೆಗೆದಿಟ್ಟಿದ್ರು. ನೈಟು ಸ್ನಾನ ಮಾಡಿ ನಂತರ ನಾವು ಆ ಕಜ್ಜಾಯನ ಬೇಯಿಸಬೇಕು. ಹಂಗಾಗಿ ನಮ್ಮ ದೊಡ್ಡಮ್ಮ ಆ ಕೆಲಸನ ಮಾಡ್ತಾರೆ ಯಾವಾಗ್ಲೂ. ನಮ್ಮದು ಅಣ್ಣನ ಮಕ್ಕಳು ಇವರು ಎಷ್ಟು ಓಡಾಡ್ತಿದ್ರು ಅಂದರೆ ಒಂಥರ ಮಕ್ಕಳಿದ್ರೇ ಒಂದು ಜಾತ್ರೆ ಆಗ್ಬೋದು, ಹಬ್ಬ ಆಗ್ಬೋದು. ಇಲ್ಲಿ ನಾನು ನಮ್ಮ ಅಕ್ಕ ರಂಗೋಲಿನ ಬಿಡ್ತಾಯಿದ್ದೀವಿ. 15ರಿಂದ 8 ಒಂದ್ಸಲಿ ಚುಕ್ಕಿ ಮಿಸ್ ಆಗೋಯ್ತು, ಮತ್ತೆ ಇನ್ನೊಂದ್ಸಲಿ ಬಿಡೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಮತ್ತೆ ಬಿಟ್ಟಿದ್ದೀವಿ. ನಂತರ ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಗ ಇಬ್ಬರು ಸೇರಿ ಕಲರ್ ಮಾಡಿದ್ರು. ಕಲರೆಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ನಿಧಾನಕ್ಕೆ ಅದು ಪೇಷನ್ಸ್ ಬೇಕು. ನಮ್ಮ ಧನ್ವಿ ಅಂತೂ ಎಷ್ಟು ಓಡಾಡ್ತಾ ಇದ್ದಾಳೆ ಎಲ್ಲ ಕಡೆ ಅಂದರೆ, ನೈಟು ನಿದ್ದೆ ಮಾಡಲ್ಲ. ಬೆಳಗ್ಗೆಯಿಂದ ನೋಡಿ ಅವರು ರಂಗೋಲಿ ಬಿಡ್ತಾರಂತೆ. 3 ಜನನೂ ಸೇರಿಕೊಂಡು ಹತ್ತು ಕರೆದು ಸ್ವಲ್ಪ ರಂಗೋಲಿ ಇಸ್ಕೊಂಡು ಕಲರ್ಸ್ ಎಲ್ಲ ಇಸ್ಕೊಂಡು ಇಲ್ಲಿ ಬಿಡ್ತೀವಿ ರಂಗೋಲಿನ ಅಂತ. ನಮ್ಮ ಅಣ್ಣನ ಮಕ್ಕಳಂತೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂದರೆ ತುಂಬ ಕ್ಯೂಟಾಗಿದ್ದಾರೆ. ಎಲ್ಲರೂ 3 ಜನ ಸೇರಿಕೊಂಡು ಆಟ ಆಡ್ತಾಯಿದ್ರು. ತುಂಬ ಹೊತ್ತಿನ ತನಕ 3 ಜನ ಸೇರಿ ಆಟ ಆಡ್ತಾಯಿದ್ರು. ಈ ಥರ ರಂಗೋಲಿನ ಬಿಟ್ಟಿದ್ದೀವಿ. ಅಮ್ಮ ಈ ಕಡೆ ಆ ಕಡೆ ಡಿಸೈನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಡಿಸೈನ್ ಮಾಡಿದ್ರು. ಎಲ್ಲರೂ ಸೇರಿದ್ರೆ ಅಲ್ವಾ ಒಂದು ಹಬ್ಬ ಆಗಲಿ ಜಾತ್ರೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟು ಜೊತೆ ಸ್ವಲ್ಪ ಮಿಕ್ಸ್ಚರ್ ಕೂಡ ಇತ್ತು. ನೋಡಿ ನಮ್ಮ ಧನ್ವಿ ರೆಡಿ ಆಗ್ತಾ ಇದ್ದಾಳೆ. ಈ ಥರ ಡ್ರೆಸ್ ಹಾಕೊಂಡಿದ್ಲು ಅವಳು, ಫ್ರಾಕ್ ಹಾಕೊಂಡಿದ್ಲು. ನಮ್ಮ ಅತ್ತಿಗೆ ಇವರು ನಮ್ಮ ಅಣ್ಣನ ಹೆಂಡ್ತಿ ಸೌತೆಕಾಯಿ ಕಟ್ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ನಮ್ಮ ಅಮ್ಮನ ಜೊತೆ ಹುಟ್ಟಿದವರು.
ತಂದಿಲ್ಲ.
ಹೋಗು ಸ್ನಾನ ಮಾಡ್ಕರ ರವಿ.
ಯಾಕಂದ್ರೆ
ಹೋಗು, ನೀರ್ ಕಾದ ತೋಡ್ಕ.
ಬಟ್ಟೆ ಕೊಡ್ತೀನಿ, ಸ್ನಾನ ಮಾಡ್ಕೊಳ್ಳಿ, ತಿಂಡಿ ತಿನ್ನೋರು.
ಅವ್ವ ಅನ್ಪಸ್ಸು ಅದೆಲ್ಲ ಅಲ್ಲೆಲ್ಲ ಬಿಸಾಕ್ತಾನೆ ಅವ್ನು.
ಆಮೇಲೆ ಕೊಡ್ತೀನಿ, ಎಲ್ಲ ಬಿತ್ಕತ್ತದೆ.
ಸುಮ್ನೆ ಯಾರು ಇರುತ್ತ ಅಂದ್ಮೇಲೆ ಸುಮ್ನೆ ಅವ್ನ ಯಾರು ಹೊಡ್ದಾಕ್ಬಿಡು ಸುಮ್ನೆ.
ಎಲ್ಲಾನು ಹೊಡೆದಾಕ್ಬಿಡ್ತೀಯ, ಬಿಡು, ಬಿಚ್ಕೊಡ್ತಾನೆ. ಅಪ್ಪ ಎತ್ಕೊಬಿಡಪ್ಪ.
ಎಲ್ಲ ಹೊಡೆದಾಕ್ತದೆ.
ಹೊಡ್ದಾಕ್ಬಿಡು ಸುಮ್ನೆ ಇರು.
ಅವಳದ ಇನ್ನೇತಿಗೆ ಕೊಡು.
ಒಂದ್ ಬೀಚ್ ಕೊಟ್ಬಿಡು ಆಯ್ತು. ಅದೇ ಕಂಗ ಆಡ್ದೆ ನೀವು.
ಕೂಸ್ನಾಗ
ಒಂದೊಂದಕ್ಕೆ 440 ರೂಪಾಯಿ ಬಿತ್ತರೆ.
ಇಲ್ಲಿ ನನ್ನ ತಮ್ಮಂದರು ಅಂದರೆ ನಮ್ಮ ಚಿಕ್ಕಮ್ಮನ ಮಕ್ಕಳು ಇಬ್ಬರು, ಅವ್ರಿಗಿನ್ನ ಮದುವೆ ಆಗಿಲ್ಲ. ನನ್ನ ತಮ್ಮನಿಗೆ, ನನ್ನ ತಮ್ಮ ಅಲ್ಲಿ ಕೂತಿದ್ದಾನೆ, ನಮ್ಮ ಅಣ್ಣ ಕೂಡ ಚೇರ್ ಮೇಲೆ ಕೂತ್ಕೊಂಡಿದ್ದಾನೆ. ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. 11:30 ಆಯಿತು. ಮನಸ್ಸು ದೊಡ್ಡದಿರಬೇಕು, ಮನೆ ಚಿಕ್ಕದಿದ್ರು ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಮನೆ ಅಷ್ಟೇ ತುಂಬ ಚಿಕ್ಕದು, ಆದರೆ ಮನ್ಸುಗಳು ಮಾತ್ರ ದೊಡ್ಡದು ಅಂತ ಹೇಳ್ಬೋದು. ಯಾರಿಗೂ ಕೂಡ ಇರಿಟೇಟ್ ಆಗಲಿಲ್ಲ. ಅಷ್ಟು 20 ಜನ ಇದ್ವಿ ಆಚೆ ಒಂದು ಚಿಕ್ಕ ಮನೇಲಿ. ನನ್ನ ಮಗನಿಗೆ ಸ್ವಲ್ಪ ಇರಿಟೇಟ್ ಆಯಿತು ಅಂತಲೇ ಹೇಳ್ಬೋದು, ಯಾಕೆಂದರೆ ತುಂಬ ಸೌಂಡು ಅವನಿಗೆ ಆಗಲ್ಲ. ಹಂಗಾಗಿ ಅವ್ರ ಅಪ್ಪನೂ ಫೋನ್ ಮಾಡಿ ಹೇಳ್ತಾ ಇದ್ದ, ಅಪ್ಪ ಎಲ್ಲ ಮಾತಾಡ್ತಾನೇ ಇರ್ತಾರಪ್ಪ, ನಿಲ್ಸೋದೇ ಇಲ್ಲ, ನಿದ್ದೆ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದ. ಹಾಗೆ ನೋಡಿ ಹಿಂಗೆ ಇವಾಗ ಗೊತ್ತಾಗ್ಲಿಲ್ಲ ನನಗೆ, ಸ್ವಲ್ಪ ಅವನಿಗೆ ಹುಷಾರಿಲ್ಲ ಅನ್ನೋ ಥರ ಆಗ್ತಾಯಿದೆ ಅಂತ. ನಂತರ ಜಾತ್ರೆಗೆ ಹೋಗ್ಬೇಕಾದ್ರೆ ಗೊತ್ತಾಯಿತು ನನಗೆ. ಇವಾಗ ಎಲ್ಲರೂ ಕೂತ್ಕೊಂಡಿದ್ದಾರೆ, ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರೂ ರೆಡಿಯಾಗಿ ಇವಾಗ ಬಂಡಿ ಜಾತ್ರೆಗೆ ಹೋಗಬೇಕು, ಬಂಡಿ ಪೂಜೆಗೆ. ನೋಡಿ ಬಂದಿದ್ದೀವಿ ನಾವು. ಹಳ್ಳಿ ಅಂದ್ರೇ ನಮ್ಮೆಲ್ಲರಿಗೂ ಗೊತ್ತು, ಎಷ್ಟೇ ಬಿಸಿಲಿರಲಿ ಎಷ್ಟೇ ಮಳೆ ಇರಲಿ, ಆ ಒಂದು ಜಾತ್ರೆ ಅಂದರೆ ಜನ ಹಂಗೆ ಸೇರ್ಕೊಂಡಿರ್ತಾರೆ. ಎಲ್ಲೂ ಕೂಡ ಅವ್ರಿಗೆ ಅಯ್ಯೋ ಬಿಸಿಲು, ಅಯ್ಯೋ ಮಳೆ, ಹೋಗ್ಬಿಡೋಣ ಮನೆಗೆ ಅನ್ನೋ ಒಂದು ಇದೇ ಇರಲ್ಲ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ ಅಂತ. ನನಗೂ ಕೂಡ ತುಂಬಾ ಖುಷಿ ಆಯಿತು. ಎಷ್ಟೋ ವರ್ಷದ ಮೇಲೆ ಈ ಥರ ಒಂದು ಜಾತ್ರೆಗೆ ಹೋಗಿದ್ದು ನಾನು. ಇಲ್ಲಿ ಈಡ್ಗಾಯಿ ಹೊಡಿಬೇಕು ಅಂತ ಹೇಳ್ತಾರೆ ಬಂಡಿಗೆ, ಬಂಡಿ ಹೊರಡೋಕೆ ಮುಂಚೆ. ಹಂಗಾಗಿ ನನ್ನ ತಮ್ಮಂದರು ನಮ್ಮಣ್ಣ ಎಲ್ಲರೂ ಕೂಡ ಒಂದೊಂದು ತೆಂಗಿನಕಾಯಿ ತೊಗೊಂಡು ಇಟ್ಕೊಂಡಿದ್ದಾರೆ. ನನ್ನ ಮಗನಿಗೂ ಒಂದು ಈಡ್ಗಾಯಿ ಹೊಡಿಯಪ್ಪ ಅಂತ ಹೇಳಿದೆ. ಅವನಿಗೆ ನನಗೆ ಅವಾಗ ಗೊತ್ತಾಗಲಿಲ್ಲ ಅವ್ನಿಗೆ ಹುಷಾರಿಲ್ದಂಗೆ ಆಗ್ತಾಯಿದೆ ಅಂತ. ಆಮೇಲೆ ಗೊತ್ತಾಯಿತು ನನಗೆ ಜಾತ್ರೆಗೆ ಹೋಗ್ಬೇಕಾದ್ರೆ. ಆ ಥರ ಎಲ್ಲರೂ ಕೂಡ ಈಡ್ಗಾಯಿ ಹೊಡೆಯೋದಕ್ಕೆ ನಿಂತ್ಕೊಬೇಕು ಅಲ್ಲಿ ಬಂಡಿ ಹೊರಡಬೇಕಾದ್ರೆ. ತುಂಬಾ ಬಿಸಿಲಿತ್ತು, ಅದಕ್ಕೋಸ್ಕರ ನಾನು, ನಮ್ಮ ಅಕ್ಕ, ನಮ್ಮ ದೀಪು ಎಲ್ಲರೂ ಕೂಡ ಸೈಡಲ್ಲಿ ನಿಂತಿದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನೋಡಿ ಎಷ್ಟು ಜನ ಅಂದರೆ ತುಂಬ ಜನ. ಊರಬ್ಬ ಆಗಲಿ ಜಾತ್ರೆ ಆಗಲಿ ನಾಟಕ ಇಲ್ದೇದಂಗೆ ಇರುತ್ತಾ? ನಾಟಕ ಇದ್ದೇ ಇರುತ್ತೆ. ರಾತ್ರಿಗೆ ನಾಟಕ ಇತ್ತು, ಕಾಮಿಡಿ ಡ್ರಾಮಾ ತುಂಬಾ ಚೆನ್ನಾಗಿತ್ತು. ನಾನಂತೂ 1 ಅವರ್ವರೆಗೂ ನೋಡಿದೆ, ನಮ್ಮ ಅಕ್ಕ 1 ಗಂಟೆವರೆಗೂ ನೋಡಿದಾಳೆ ಪೂರ್ತಿ ಆ ಒಂದು ಡ್ರಾಮಾನ ನೋಡಿದ್ದು. ನಮ್ಮ ನಾಗೇಂದ್ರ ಪೂರ್ತಿ ರಾತ್ರಿ ಪೂರ್ತಿ ನೋಡಿಕೊಂಡು ಬಂದು 5 ಗಂಟೆಗೋ 4:30ಗೋ ಬಂದು ಮಲ್ಕೊಂಡಿದ್ದ ಕಾಲತ್ರ. ನೋಡಿ ಆ ಥರ ತುಂಬಾ ಚೆನ್ನಾಗಿತ್ತು, ಡ್ರಾಮಾ ಕೂಡ ಚೆನ್ನಾಗಿತ್ತು. ಆದರೆ ನನ್ನ ಮಗ ಬರಲಿಲ್ಲ, ಅವನಿಗೆ ತುಂಬಾ ಸುಸ್ತಾಗಿತ್ತಲ್ವ, ಹಂಗಾಗಿ ಮಲ್ಕೊಂಬಿಟ್ಟ. ಸಂಜೆ ಜಾತ್ರೆ ಇತ್ತು, ಜಾತ್ರೆ ಕೂಡ ಹೋಗಿದ್ವಿ. ಹೋಗಿ ಒಂದೇ ಒಂದು ರೌಂಡು. ಆದರೆ ಜಾತ್ರೆ ಅಂತಂದರೆ ನಮ್ಮ ಬೆಂಗಳೂರಲ್ಲೂ ಕೂಡ ಎಷ್ಟೋ ಸಲ ಅಣ್ಣಮ್ಮನ ಕೂರಿಸಿದಾಗ ಜಾತ್ರೆ ನಡೀತಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಆದರೆ ಈ ಜಾತ್ರೆಯಲ್ಲಿ ನಮ್ಮ ಅಣ್ಣಂದರು ತಮ್ಮ ಎಲ್ಲ ಬಂದಿದ್ರಲ್ವ, ಅದೊಂದು ಖುಷಿ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಆದರೆ ನನ್ನ ಮಗನಿಗೆ ಯಾಕೋ ಒಂಥರ ಡೈಜೆಸ್ಟ್ ಆಗದೆ ನನಗೆ ಒಂಥರ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಅವ್ನಿಗೆ ಬಿಸಿಲಲ್ಲಿ ನಿಂತ್ಕೊಳ್ಳೋದು ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಅಮ್ಮ ನಾನು ಅಜ್ಜಿ ಹತ್ರ ಇರ್ತೀನಿ, ನೀನು ಜಾತ್ರೆ ನೋಡ್ಕೊಂಬಾ ಅಂದ. ಅಯ್ಯೋ ಮಗನಿಗಿಂತ ಯಾವುದು ಹೆಚ್ಚು ಅಲ್ವಾ ಹಾಗಂತ ಅಂದ್ಬಿಟ್ಟು ನಾನು ವಾಪಸ್ ಬಂದುಬಿಟ್ಟೆ. ಅವರೆಲ್ಲ ಜಾತ್ರೆಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದರು. ಬಂದ ನಂತರ ನಾನು ನಮ್ಮಮ್ಮನಿಗೆ ಸ್ವಲ್ಪ ಕಾಲು ನೋಯ್ತಾಯಿತ್ತು ಅಂತ ಒಂದು ಮರದಡಿ ಕೂತಿದ್ರು. ಅಲ್ಲಿ ನಾನು ನನ್ನ ಮಗ ಇಬ್ಬರೂ ಕೂತ್ಕೊಂಡು ಅವ್ರು ಬಂದ ನಂತರ ನಾವು ಅಲ್ಲಿಂದ ಹೊರಟು ಬಂದ್ವಿ. ರಾತ್ರಿ ಡ್ರಾಮಾ ಇತ್ತು. ಡ್ರಾಮಾಗೆ ನನ್ನ ಮಗ ಮಲ್ಕೊಂಡಿದ್ದ, ಹಂಗಾಗಿ ಎಲ್ಲರೂ ಸೇರಿ ಡ್ರಾಮಾಗೆ ಹೋಗಿದ್ವಿ. ತುಂಬಾ ಚೆನ್ನಾಗಾಯಿತು. ಜಾತ್ರೆ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮ ಅಜ್ಜಿ ಅಂತೂ ಬರಬೇಕಾದ್ರೆ ಅಳ್ತಾಯಿದ್ರು. ಅಲ್ಲಿ ಒಂದು ನನ್ನ ತಮ್ಮ ಹೇಳ್ತಾ ಇದ್ದ, ಇಷ್ಟು 300 ಕಿಲೋಮೀಟ್ರ್ ಹೋಗ್ಬಿಟ್ಟು ಸಗಣಿ ಎತ್ಕೊಂಬರ್ತೀಯ ಅಂತ. ನನಗೆ ಈ ಅರ್ಶಿನ ಕುಂಕುಮಕ್ಕೆ ಕಾಸು ಕೊಡ್ತಾರಲ್ವ, ಅರ್ಶಿನ ಕುಂಕುಮ ಕೊಡ್ತಾರೆ, ಅದನ್ನು ತೊಗೊಳ್ತೀನಿ. ಆದರೆ ಕಾಸು ಸೀರೆ ಇದು ಯಾವುದು ನನಗೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಅಲ್ಲಿಂದ ಬರಬೇಕಾದ್ರೆ ಇವಾಗ ನಾಟಿ ಹಸು ನಾಟಿ ಬೆಣ್ಣೆ ಅಂತ ಹೇಳ್ತೀವಲ್ವ, ಆ ಥರ ನಾಟಿ ಸಗಣಿನ ತೊಗೊಂಡು ಬಂದೆ ಧೂಪ ಮಾಡೋಣ ದೇವ್ರಿಗೆ ಅಂತೇಳಿ. ಎಷ್ಟೋ ವರ್ಷದಿಂದ ಮಾಡೋಣ ಮಾಡೋಣ ಅಂತ ಇದ್ದೆ, ಅಂದ್ಕೊಳ್ತಾ ಇದ್ದೆ. ಇದು ದೊಡ್ಡಮ್ಮ ತಾಯಿ ಜಾತ್ರೆ ಆಗಿರೋದ್ರಿಂದ ಬಾಳೆಹಣ್ಣು ಬಂಡಿ ಈ ಊರಿಂದ ಹೊರಡುತ್ತೆ. ಒಂದೊಂದು ಊರಿಂದ ಒಂದೊಂದು ಬಂಡಿಗಳು, 16 ಊರಿಂದ ಹೊರಡೋ ಅಂಥ ಒಂದು ಬಂಡಿ ಅಂತ ಹೇಳ್ಬೋದು. ಇಲ್ಲಿ ಆ ಬಂಡಿಗೆ ಎರಚೋ ಅಂಥ ಕಾಸನ್ನ ತೆಗೆದುಕೊಂಡೋಗಿ ನಾವು ಒಂದು ಬೀರುನಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಅದು ನನಗೆ ಮುಂಚೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಅಜ್ಜಿ ಹೇಳಿದ್ದು. ಇಲ್ಲಿ ದೊಡ್ಡಮ್ಮ ತಾಯಿದು ಇದನ್ನೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಾಯಿತು. ಅಂದರೆ ಒಂದು ಊರಿಂದ ಹೂವಿನ ಬಂಡಿ ಬಂದರೆ ಇನ್ನೊಂದು ಊರಿಂದ ನಿಂಬೆಹಣ್ಣು ಬಂಡಿ ಬರುತ್ತೆ, ಇನ್ನೊಂದು ಊರಿಂದ ಹಣ್ಣಿನ ಬಂಡಿ ಬರುತ್ತೆ. ಈ ಥರ ಪ್ರತಿ ಊರಿಂದ 16 ಹಳ್ಳಿಗಳು ಸೇರಿ ಮಾಡೋವಂಥ ಇದು ದೊಡ್ಡಮ್ಮ ತಾಯಿ ಜಾತ್ರೆ. ಇಲ್ಲಿ ಈ ಊರಿಂದ ಹೊರಟಿದ್ದು ಬಾಳೆಹಣ್ಣು ಬಂಡಿ. ಹಂಗಾಗಿ ನಮ್ಮ ಅಜ್ಜಿಯರು ಕೂಡ ಒಂದು ಗೊನೆ ಅಷ್ಟು ಬಾಳೆಹಣ್ಣ ಆ ಬಂಡಿಗೆ ಕೊಟ್ಟಿದ್ರು. ನೋಡಿ ಬಂಡಿ ಪೂಜೆ ಎಷ್ಟು ಚೆನ್ನಾಗಾಯಿತು ಅಂದರೆ, ಆ ಮಧ್ಯದಲ್ಲಿ ಅದಕ್ಕೆ ಬಾಳೆಹಣ್ಣು ಮತ್ತು ಕಾಸನ್ನೆಲ್ಲ ಏರ್ತಾರೆ ಎಲ್ಲರೂ. ಏನಾದರೂ ಅರ್ಸ್ಕೊಂಡಿದ್ರು ಕೂಡ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗೂ ಅರ್ಸ್ಕೊಂಡಿದ್ರೆ ಅವ್ರ ಕೈಯಿಂದ ಆ ಕಾಸು ಬಂಡಿಗೆ ಎರಚಿಸ್ತಾರೆ. ಇಲ್ಲಿ ಜಾತ್ರೆಗೆ ಹೊರಟಿದ್ದೀವಿ ಇವಾಗ. ಜಾತ್ರೆಗೆ ಹೊರಟು ಅಲ್ಲಿ ಬಂದು ಕೂತ್ಕೊಂಡು ನಂತರ ನಾನು ಹೇಳ್ದಂಗೆ ನಾನು ಹೋಗಲಿಲ್ಲ ಜಾತ್ರೆಗೆ, ಸುಮ್ಮನೆ ಬಂದ್ಬಿಟ್ವಿ ಅಲ್ಲಿಂದ. ನೋಡಿ ನನ್ನ ಧನ್ವಿಗೆ ನನ್ನ ಚಿಕ್ಕ ಮಗನ ಕಂಡ್ರೆ ಎಷ್ಟು ಇಷ್ಟ ಅಂದರೆ ಅಷ್ಟು, ಅವಳು ಕರೆಯೋ ಅಷ್ಟು ಕ್ಯೂಟಾಗಿ ನನ್ನ ಮಗನ ಹೆಸ್ರನ್ನ ಯಾರೂ ಕರೆದಿಲ್ಲ ಅಂತ ಹೇಳ್ಬೋದು. ಚಿಂಟು ಮಾಮ ಅಂತಾಳೆ. ಅದನ್ನು ಅವನು ಊಟ ಮಾಡಿಸ್ಬೇಕಾದ್ರೆ ಸ್ವಲ್ಪ ಆಟ ಆಡ್ಸಪ್ಪ ಅಂತ ಅಂದ್ಬಿಟ್ಟು ಅವ್ನು ಏನು ಮೊಬೈಲ್ ಹಿಡ್ಕೊಳಕ್ಕೆ ಬಿಡಲ್ಲ, ಏನು ಬಿಡಲ್ಲ, ಎಲ್ಲಿ ಕುತ್ಕೊಂಡ್ರು ಅವನಿಗೆ ಪಪ್ಪಿ ಕೊಡ್ತಾಳೆ. ಅವಳಿಗಿನ್ನೂ 1.5 ವರ್ಷ. ಕರೆಯೋವರೆಗೂ ಕರಿತಾಳೆ. ಅವನೇನಾದರೂ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದರೆ ಚಿಂಟು ಅಂತಾಳೆ. ಫಸ್ಟು ಚಿಂಟು ಮಾಮ ಅಂತ ಇರ್ತಾಳೆ. ಅವನೇನಾದರೂ ತಿರುಗಲಿಲ್ಲ ಅಥವಾ ಏನೋ ಇದು ಮಾಡಲಿಲ್ಲ, ಎತ್ಕೊಳ್ಳಿಲ್ಲ ಅವಳನ್ನ ಅಂತಂದರೆ ಚಿಂಟು ಚಿಂಟು ಅಂತ ಕರಿತಾಳೆ. ನೋಡಿ ಎಲ್ಲೋದ್ರೂ ಹಿಂಗೇನೆ ಅವಳು.
ಅಮ್ಮು.
ಇಲ್ಲಿ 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 ನಮ್ದು ಇಲ್ಲಿ ಮಾಡಿ ಆಂಟಿ.
ಇವತ್ತು ಸೋಮವಾರ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ಬೇಗನೆ ಮನೆಗೆ ಹೋಗೋಣ, ಮನೇಲೂ ಕೂಡ ದೀಪ ಹಚ್ಚೋಣ ಅಂದ್ಕೊಂಡ್ವಿ. ಇಲ್ಲಿ ಎಲ್ಲಾದರೂ ಬಂದರೆ ರಿಲೇಷನ್ ಆಗಲಿ ಎಲ್ಲರೂ ಕೂಡ ಹೋಗೋಣ ಹೋಗೋಣ ಅಂತ 1 ಗಂಟೆ ಆದ್ರೂ ಇನ್ನೂ ನಾವು ಅಲ್ಲೇ ಇದ್ವಿ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಸಗಣಿನ ತೊಗೊಳ್ಳೋಣ ಧೂಪ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸಗಣಿ ತೊಗೊಂಬರೋಕ್ಕೆ ಹೋಗಿದ್ದೀನಿ. ನಾನು ಮತ್ತು ನಾಗೇಂದ್ರ ಇಬ್ಬರು ಕೂಡ ಹೋಗಿ ಸಗಣಿ ಎಲ್ಲ ತೊಗೊಂಡು ಬಂದ್ವಿ. ನನ್ನ ತಮ್ಮನೂ ಕೂಡ ಬಂದಿದ್ದ ಜೊತೆಲಿ. ಅಲ್ಲಿ ಯಾಕೆ ಬೆಂಗಳೂರಿಗೆ ನೀವು ಸಗಣಿ ತೊಗೊಂಡು ಹೋಗ್ತಾ ಇದ್ರ ಇಲ್ಲಿಂದ ಅಂತ ಕೇಳ್ತಾಯಿದ್ರು. ನಾನೇನು ಹೇಳಲಿಲ್ಲ, ಬೇಕು ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಅಲ್ಲಿಂದ ಸಗಣಿ ತೊಗೊಂಡು ಬಂದು ತಲೆಗೆ ಸ್ನಾನ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ 3-4 ದಿನದಿಂದ ತಲೆಗೆ ಸ್ನಾನ ಮಾಡ್ತಾನೇ ಇದ್ದೀವಿ. ನಂತರ ನಾವು ಹೋಗಿದ್ದು ದೊಡ್ಡಮ್ಮ ತಾಯಿ ಹೋಗಿದ್ವಿ ದೇವಸ್ಥಾನಕ್ಕೆ. ಅಲ್ಲಂತೂ ಜಾತ್ರೆ ಇರೋದ್ರಿಂದ ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಹಿಂದಿನ ದಿನನೇ ಅಲಂಕಾರ ಎಲ್ಲ ಮಾಡಿದ್ರಲ್ವ, ಆವಾಗ ತುಂಬ ರಶ್ ಇತ್ತು. ಹೋದಾಗ ನೋಡೋದಕ್ಕೆ ಆಗಿರಲಿಲ್ಲ. ಹಂಗಾಗಿ ಇನ್ನೊಂದ್ಸಲಿ ಕಣ್ ತುಂಬ್ಕೊಳ್ಳೋಣ ನಮ್ಮ ಅಮ್ಮನ ಅಂತ ಹೋಗಿದ್ವಿ. ನಂತರ ನಾನು, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ನಮ್ಮ ತಮ್ಮ ಎಲ್ಲರೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಚೆನ್ನಾಗಿ ಅಲ್ಲಿಂದ ಪ್ರಸಾದ ಕೂಡ ಕೊಟ್ಟರು. ಅಲ್ಲಿ ಪ್ರಸಾದವಾಗಿ ಬಾಳೆಹಣ್ಣಿಂದು ನೈವೇದ್ಯ ಇರುತ್ತಲ್ವ, ಅದನ್ನು ಕೊಟ್ಟರು. ನಂತರ ನೋಡಿ ಈ ಥರ ಇತ್ತು ಸಗಣಿ, ತುಂಬಾ ಚೆನ್ನಾಗಿತ್ತು. ಈ ಮುಸ್ರೆ ಎಲ್ಲ ಕುಡಿತಾವಲ್ವ ಹಸುಗಳಾಗಲಿ, ಇದು ಆ ಥರ ಏನಾದರೂ ಸಗಣಿ ಅಂತಂದರೆ ಒಂಥರ ಸ್ಮೆಲ್ ಬರುತ್ತೆ. ಆದರೆ ಇದು ಮಾತ್ರ ಒಂದು ಚೂರು ಹುಲ್ಲು ಮಾತ್ರ ತಿನ್ನೋದಂಥದ್ದು ಅಲ್ಲಿ ಇರೋರನ್ನ ಅವರು ಸಾಕಿರೋರು ಹೇಳ್ತಾಯಿದ್ರು. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಇದರಲ್ಲಿ ಧೂಪ ಮಾಡಿದ್ರೆ. ಹಾಗಾಗಿ ತೊಗೊಂಡು ಬಂದಿದ್ದೀನಿ. ನಂತರ ಅಜ್ಜಿ ಕಜ್ಜಾಯ ಕೂಡ ಕೊಟ್ಟಿದ್ದಾರೆ. ಒಂದು 50 ಕಜ್ಜಾಯನ ಎಲ್ಲರಿಗೂ ಕೂಡ ಕಜ್ಜಾಯ ಹಾಕಿದ್ರು. ನನಗೆ ಬೇಡ ಅಂದೆ, ಯಾಕೆಂದರೆ ನಾನು ಅಲ್ಲೇ ಮಾಡಬೇಕಾದ್ರೇ ಒಂದೆರಡು ಕಜ್ಜಾಯನ ನಾನು ತಿಂದಿದ್ದೆ. ಬಿಸಿ ಬಿಸಿ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ದೇವ್ರಿಗೆ ನೈವೇದ್ಯ ಅಂತ ಎತ್ತಿಟ್ಬಿಟ್ಟು ಯಾರಾದರೂ ತಿನ್ನೋರಿದ್ರೆ ತಿನ್ಬೋದು ಅಂತ ಕೂಡ ಎತ್ತಿಡ್ತಾರೆ ಹೊರ್ಗಡೆ. ಆವಾಗ ತೊಗೊಂಡು ತಿನ್ಬೋದು. ನಾನು ಅಲ್ಲಿ ಬಿಸಿ ಬಿಸಿನೇ ಅಮ್ಮ ಎರಡು ಕೊಟ್ಟಿದ್ದರು, ತಿಂದಿದ್ದೆ. ನಂತರ ಆ ಒಂದು ಸಗಣಿಯಿಂದ ಧೂಪ ಮಾಡಿದ್ದೀನಿ. Thank you for watching.